ಅಭಿನವ ಭಾರತಿ ವಿದ್ಯಾ ಸಮೂಹ ಸಂಸ್ಥೆಗಳ ವತಿಯಿಂದ ಮಾನಸಿಕ ನೆಮ್ಮದಿಗೆ ಧ್ಯಾನ, ಭಜನೆ, ಸಂಗೀತ, ಗಾಯಕ ಕಾರ್ಯಕ್ರಮ ನಗರದ ಗಾಂಧಿನಗರದ ಸಮೀಪವಿರುವ ಅನಂತ ಧ್ಯಾನ ಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಅಭಿನವ ಭಾರತಿ ವಿದ್ಯಾ ಸಮೂಹ ಸಂಸ್ಥೆಗಳ ಕಾರ್ಯದರ್ಶಿ ಶಿವಮೂರ್ತಿ ಕಿಲಾರ ಚಾಲನೆ ನೀಡಿದರು.
ಹೊನ್ನ ಕಡಗವನ್ನಿಟ್ಟು ತಿಮ್ಮಯ್ಯ ಅಂದುಗೆ ಗಲ್ಲು ಎನ್ನುತ್ತಾ ಎನ್ನ ಮುಂದೆ ಬಂದು ನಿಂತಿದ್ದನಲ್ಲಿ. ತಿಮ್ಮಯ್ಯದ ಕಸ್ತೂರಿ ತಿಲಕವನ್ನಿಟ್ಟು ಸ್ವಾಮಿತ ಬಂದು ನಿಂತಿದ್ದನಲ್ಲಿ. ಹೊತ್ತು ನಿಂತಿದ್ದರಲ್ಲೇ ಉದಾರಂಗಯ್ಯನ ಉತ್ಸವ ಮೂರುತಿಯ ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನ್ನು ಕಂಡೆ. ವಾಯುಬೊಮ್ಮ ಏನ ಹೇಳಲಿ ತಂಗಿ.
ನಂತರ ಮಾತನಾಡಿದ ಅವರು, ಅಭಿನವ ಭಾರತಿ ವಿದ್ಯಾ ಸಮೂಹ ಸಂಸ್ಥೆಗಳ ಸಂಸ್ಥಾಪಕರಾದ ಪೂಜ್ಯ ಅನಂತಕುಮಾರ ಸ್ವಾಮೀಜಿಯವರ ಆಶಯ ಧ್ಯಾನ ಮತ್ತು ಯೋಗ ಹಾಗೂ ಸಂಗೀತ ಗಾಯನ ಪ್ರತಿ ಶನಿವಾರ ಅನಂತ ಧ್ಯಾನ ಮಂದಿರದಲ್ಲಿ ನಡೆಯುತ್ತಿದೆ. ನಾಗರಿಕರು ಸದುಪಯೋಗ ಪಡಿಸಿಕೊಳ್ಳಿ. ಪ್ರತಿದಿನ ಮನುಷ್ಯ ಒತ್ತಡದ ಜೀವನ ನಡೆಸ್ತಾ ಇದ್ದಾನೆ. ಸ್ವಾಮೀಜಿಯವರು ಅಂದಿನ ದಿನಗಳಲ್ಲಿಯೇ ನಾಗರಿಕರಿಗೆ ಅನೇಕ ಆದರ್ಶ ಮಾರ್ಗಗಳನ್ನು ನೀಡಿದ್ದಾರೆ. ಅವರ ಮಾರ್ಗದಲ್ಲಿ ಸಾಗಿದರೆ ರೋಗಮುಕ್ತ ಜೀವನ, ಒತ್ತಡ ಮುಕ್ತ ಬದುಕು ನಡೆಸಬಹುದು ಅಂತ ತಿಳಿಸಿದರು. ಪ್ರತಿ ವಾರ ನಡೆಯುವ ಸತ್ಸಂಗ ಕಾರ್ಯಕ್ರಮಕ್ಕೆ ಸಾಕಷ್ಟು ಮಹಿಳೆಯರು, ನಾಗರಿಕರು ಬರ್ತಿದ್ದಾರೆ. ಉತ್ತಮ ಮನೋಲ್ಲಾಸದಿಂದ ಧ್ಯಾನ, ಭಜನೆಯಲ್ಲಿ ಪಾಲ್ಗೊಂಡು ನೆಮ್ಮದಿ ಜೀವನಕ್ಕೆ ಹೊಸ ಅಧ್ಯಾಯ ಬರೆಯುತ್ತಿದ್ದಾರೆ ಅಂತ ಹೇಳಿದರು.
ನಮಸ್ತೆ ಎಲ್ರಿಗೂ. ನಾವು ಸ್ವಾಮೀಜಿಯವರ ಏನು ಆದರ್ಶಗಳಿದ್ದು ಈ ಜ್ಞಾನ ಮಾಡುವುದು ಮತ್ತು ಭಜನೆ ಮಾಡುವುದು, ಸತ್ಸಂಗ, ಇದನ್ನು ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಬರ್ತಾಯಿದ್ದೀವಿ. ಅವರು ಯಾವ ರೀತಿ ಆಚರಣೆ ಮಾಡ್ತಾಯಿದ್ರು ಶನಿವಾರ, ಅದೇ ರೀತಿ ಆ ವೆಂಕಟೇಶ್ವರನ ಪಾದ ಇದರಲ್ಲಿ ನೆನೆಸ್ಕೊಂಡು ಆ ಭಜನೆ ನೆನೆಸಿ ಸ್ವಾಮೀಜಿಯವರ ಗೆ ಇಲ್ಲಿಂದ ನಮ್ಮ ಒಂದು ನಮಸ್ಕಾರಗಳನ್ನ ತಿಳಿಸ್ತಾ ಬರ್ತಾಯಿದ್ದೀವಿ. ಆ ಒಂದು ನೆನಪೇ ಈ ಭಜನೆಗಳು ನಡೀತಾ ಇರ್ತಕ್ಕಂಥ ಕಾರಣ. ಸೊ ಇದು ಎವ್ರಿ ಸಾಟರ್ಡೆ, ಅಂದರೆ ಪ್ರತಿ ಶನಿವಾರ ನಡೆಯುವಂಥ ಕಾರ್ಯಕ್ರಮ ಆಗಿದೆ. ನಮ್ಮ ಅದೇ ರೀತಿ ಈಗಾಗಲೇ ನಿಮಗೆಲ್ಲ ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಅಭಿನವ ಭಾರತಿ ಫಾರ್ಮಸಿ ಕಾಲೇಜು ನಡೀತಾ ಇದೆ.
First year degree first year batch ಈಗಾಗಲೇ ಹೊರಗಡೆ ಬಂದಿದೆ. ಡಿಪ್ಲೊಮೊ ನಡೀತಾ ಇದೆ. ಮಂಡ್ಯ ಹೈಸ್ಕೂಲ್ನಲ್ಲಿ ಈಗಾಗಲೇ CBSE ಮತ್ತು ICSEಗೆ ಸಮಾನಾಂತರವಾಗಿ ಸ್ಟೇಟ್ ಸಿಲೆಬಸ್ ಕೂಡ ಇದ್ದರೂ ಕೂಡ ನಾವು ಅದೇ ಎಲ್ಲ ಪಠ್ಯೇತರಗಳನ್ನು ಬಳಸ್ಕೊಂಡು ಮಕ್ಕಳುಗಳಿಗೆ ಭಾಳ ಕಡಿಮೆ ವೆಚ್ಚದಲ್ಲಿ ಸ್ವಾಮೀಜಿ ಯಾವ ರೀತಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರೋ ಅದನ್ನ ನಾವು ಮುಂದುವರಿಸ್ತಾ ಹೋಗ್ತಾಯಿದ್ದೀವಿ ಆ ಪರಂಪರೆಯನ್ನು. ಇದಕ್ಕೆ ತಮ್ಮೆಲ್ಲಗಳ ಸಹಕಾರ ಇದ್ದರೆ ಇನ್ನೂ ಹೆಚ್ಚಿನ ಮಟ್ಟದಾಗಿ ನಾವು ಮಾಡ್ಬೋದು. ಅದೇ ರೀತಿ ಮಾಂಟೆಸರಿ ಇದರಲ್ಲಿ ಭಾಳಷ್ಟು ಪೋಷಕರಿಂದ ಕರೆಗಳು ಮತ್ತು ಮನವಿಗಳು ಬಂದ ಒಂದು ಆಧರಿಸಿ, ಮನವಿ ಆಧರಿಸಿ ನಾವು ಕೂಡ ಈ ಸಲ ಮಾಂಟೆಸರಿಯನ್ನು ಭಾಳ ಕಡಿಮೆ ವೆಚ್ಚದಲ್ಲಿ ಭಾಳ ಕೈಗೆಟುಕುವಂಥ ಒಂದು ಶಿಕ್ಷಣದ ವ್ಯವಸ್ಥೆ ಏನು ಮಾಡಿದರು ಸ್ವಾಮೀಜಿ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ತೀರ್ಮಾನ ಮಾಡಿ ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಅದನ್ನು ಹೆಚ್ಚಿನ ಉಪಯೋಗ ಪೋಷಕರು ಪಡೀಲಿ ಅಂತ ಹೇಳುವಂಥದ್ದೇ ನನ್ನ ಅತ್ಯಂತ ಮನವಿ. ತಮ್ಮೆಲ್ರಿಗೂ ಒಳ್ಳೆಯದಾಗಲಿ. ತಾವು ಮುಂದಿನ ಶನಿವಾರಗಳಲ್ಲಿ ಬಂದು ಇದೇ ರೀತಿ ಭಜನೆ ಕಾರ್ಯಕ್ರಮಗಳು ಇದ್ದೇ ಇರುತ್ತೆ, ಎಲ್ಲ ಬಂದು ಭಾಗವಹಿಸಿದ್ರೆ ಆ ಭಗವಂತ ತಮಗೂ ಕೂಡ ಮನಃಶಾಂತಿ ಅನ್ನುವಂತಕ್ಕಂಥದ್ದನ್ನ ಸಿಗುವಂಥ ವ್ಯವಸ್ಥೆ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಸಂಗೀತ ಗಾಯಕ ವಿದ್ವಾನ್ ವಿದ್ಯಾಶಂಕರ್, ವಿದ್ವಾನ್ ರೇಣುಕಾಚಾರ್ಯ ಗುರು ಸೇರಿದಂತೆ ಗಾಯಕರು ಮತ್ತು ಅಭಿನವ ಭಾರತಿ ವಿದ್ಯಾಸಂಸ್ಥೆಯ ಶಿಕ್ಷಕರು, ನಾಗರಿಕರು ಹಾಜರಿದ್ದರು.